ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಅದು ankola ದ ಒಂದು ಕುಗ್ರಾಮ. ಆ ಕುಗ್ರಾಮದ ಹೆಸರು ಮೇಲಿನ ಗುಳಿ. ಆ ಊರಿಗೆ ಬಸ್ ವ್ಯವಸ್ಥೆ ಇಲ್ಲ, ನೆಟ್ವರ್ಕ್ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಇತ್ಯಾದಿ ಹೀಗೆ ಹಲವಾರು ಸಮಸ್ಯೆಗಳಿದೆ. ಯಾಕೆಂದ್ರೆ ಅದೊಂದು ಕುಗ್ರಾಮ. ಆದರೆ ಆ ಕುಗ್ರಾಮದಲ್ಲಿ ಒಂದು ಶಾಲೆ ಇತ್ತು, ಅದು ಕನ್ನಡ ಶಾಲೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ ಕನ್ನಡ ಶಾಲೆಯು ಕೂಡ ಬಹಳಾನೇ ಕಷ್ಟದ ಪರಿಸ್ಥಿತಿಯಲ್ಲಿತ್ತು. ಆ ಶಾಲೆಯನ್ನ ಶಿಫ್ಟ್ ಮಾಡಬೇಕು, ಮುಚ್ಚಬೇಕು ಅನ್ನುವಂಥ ಮಾತುಗಳು ತುಂಬಾನೇ ಇದ್ದಿತ್ತು. ಆ ಶಾಲೆಯಲ್ಲಿ ಇದ್ದದ್ದು ಕೇವಲ 8 ಮಕ್ಕಳು ಮಾತ್ರ. ಆದ್ರೆ ಅವತ್ತೊಂದು ಬದಲಾವಣೆ ಆಯಿತು. ಒಬ್ಬರು ಶಿಕ್ಷಕಿ ಆ ಶಾಲೆಯನ್ನು ಉಳಿಸುವಂತಹ ಶಪಥವನ್ನ ಮಾಡಿದ್ರು. ಇವತ್ತು ಆ ಶಾಲೆಯಲ್ಲಿ 8ರಿಂದ 15 ಮಕ್ಕಳಿದ್ದಾರೆ, ಇಬ್ಬರು ಶಿಕ್ಷಕಿಯರಿದ್ದಾರೆ. ಆ ಶಿಕ್ಷಕಿಯ ಹೆಸರು malati melinaguli. ಆ ಅಕ್ಕೋರು ಅಥವಾ ಟೀಚರ್ ಅಥವಾ ಶಿಕ್ಷಕರು ತಮ್ಮ ವಿಭಿನ್ನ ಪ್ರಯತ್ನದ ಮೂಲಕ, ಪರಿಕಲ್ಪನೆಯ ಮೂಲಕ ಮಕ್ಕಳಲ್ಲಿ ಒಂದು ಕ್ರಿಯಾತ್ಮಕತೆಯನ್ನ ತುಂಬಿದ್ರು, ಪಾಠದಲ್ಲಿ ಆಸಕ್ತಿಯನ್ನ ಬೆಳೆಸಿದ್ರು. ಅದಕ್ಕೆ ಅವ್ರು ಕಂಡುಕೊಂಡಿದ್ದು ಜಾನಪದ ಹಾಡುಗಳು. ಸುತ್ತಮುತ್ತಲು ಹೇಳುವಂತಹ, ಬಾಯಿಪಾಠ ಮಾಡುವಂತಹ ಜಾನಪದ ಹಾಡುಗಳು ಇವತ್ತು ಆ ಶಾಲೆಯ ಮಕ್ಕಳ ಪಾಠಗಳ ಜೊತೆಯಲ್ಲಿ ಸೇರ್ಕೊಂಡಿದೆ. ಆ ಶಾಲೆಯ ಮಕ್ಕಳು ತಮ್ಮ ಪಾಠಗಳನ್ನ, ಪದ್ಯಗಳನ್ನ, ಹಾಗೇನೆ ವಿಜ್ಞಾನವನ್ನ, ಗಣಿತವನ್ನ, ಕನ್ನಡವನ್ನ, ಇಂಗ್ಲಿಷನ್ನ ಎಲ್ಲವನ್ನು ಕೂಡ ಜಾನಪದ ಹಾಡಿನ ಮೂಲಕ, ಗೀಗಿ ಪದದ ಮೂಲಕ ಹಾಡ್ತಾರೆ, ಕಲಿತಾರೆ. ನಾವೆಲ್ಲ ಕಷ್ಟ ಆದ್ರೆ ಅದನ್ನ ಬಾಯಿಪಾಠ ಮಾಡ್ಬೋದು, ಹಲವಾರು ಬಾರಿ ಓದ್ಬೋದು, ಹಲವು ರೀತಿಯ ಪ್ರಯತ್ನವನ್ನ ಕಲ್ತ್ಕೊಳ್ಳೋದಿಕ್ಕೆ ಮಾಡ್ಬೋದು. ಆದ್ರೆ ಇಲ್ಲಿ ಈ ಶಾಲೆಯ ಶಿಕ್ಷಕರು ಮಾಡಿದ್ದು ಗೀಗಿ ಪದ, ಜಾನಪದ ಹಾಡು ಅನ್ನುವಂತಹ ಒಂದು ಕ್ರಿಯಾತ್ಮಕ ಚಟುವಟಿಕೆಯನ್ನ. ಆ ಮೂಲಕ ಆ ಮಕ್ಕಳೆಲ್ಲ ತಮ್ಮ ಕಷ್ಟದ ಪಾಠವನ್ನ ಇಷ್ಟಪಟ್ಟು ಕಲಿತಾರೆ. ತಮ್ಮ ಸುತ್ತಮುತ್ತಲಿನ ಹೆಸರನ್ನ ಬಳಸಿಕೊಂಡು ಪಾಠವನ್ನ ನೆನಪಿಟ್ಕೊಳ್ತಾರೆ, ಗೀಗಿ ಪದವನ್ನ ಹಾಡ್ತಾರೆ. ಅಷ್ಟಲ್ಲದೆ ಶಿಕ್ಷಕರು ಗೀಗಿ ಪದವನ್ನ ಹಾಡುವಾಗ ಇವರು ಜೊತೆಯಾಗಿ ಸೇರಿ ಆ ಉಪಕರಣಗಳನ್ನ ಬಳಸಿ ಇವರು ಕುಣಿತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಸ್ವತಃ malati melinaguli ಜಾನಪದ ಕಲಾವಿದೆಯೇ ಕೂಡ ಆಗಿದ್ದಾರಂತೆ. ಈ ಮೂಲಕ ಒಂದು ಕನ್ನಡ ಶಾಲೆ ಉಳಿದಿದೆ. ಹಾಗೇನೆ ಯಾರು ಮುಚ್ಚಬೇಕು ಆ ಶಾಲೆಯನ್ನ ಅಂತ ಇದ್ರೋ ಅವರೇ ಇವತ್ತು ಆ ಶಾಲೆಯನ್ನ ಊರ್ಧ್ವಮುಖ ಕಲಿಕೆಗೆ ಒಂದು ಉದಾಹರಣೆಯಾಗಿ ತೋರಿಸ್ತಾ ಇದ್ದಾರೆ. ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಮವ್ರ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.
ಸಂಭ್ರಮ ಶನಿವಾರ ಇಂದು, ಸಂಭ್ರಮ ಶನಿವಾರ, ಸಂಭ್ರಮ ಶನಿವಾರ ಇಂದು, ಸಂಭ್ರಮ ಶನಿವಾರ. ಪಟ್ಟಿ ಇಲ್ಲ ಪುಸ್ತಕವಿಲ್ಲ, ಪಟ್ಟಿ ಇಲ್ಲ ಪುಸ್ತಕವಿಲ್ಲ, ಬ್ಯಾಗಂತೂ ಮೊದಲೇ ಇಲ್ಲ, ಬ್ಯಾಗಂತೂ ಮೊದಲೇ ಇಲ್ಲ. ಸಂಭ್ರಮ ಶನಿವಾರ ಇಂದು, ಸಂಭ್ರಮ ಶನಿವಾರ.
ಸಂಭ್ರಮ ಶನಿವಾರ, ಇಂದು ಸಂಭ್ರಮ ಶನಿವಾರ.
Once there was a crow. It was very thirsty. It was very thirsty. He looked for water here and there. He looked for water here and there. He saw a pot. He saw a pot. But there were little water in the pot. But there were little water in the pot. He thought of a plan. He thought of a plan. He put them small stones into the pot. He put them small stones into
Bidar, Kalaburagi, Yadgir, Raichur. Bidar, Kalaburagi, Yadgir, Raichur. Koppal, Ballari, Vijayanagara. Koppal, Ballari, Vijayanagara. Vijayapura, Bagalkot, Belagavi, Dharwad.